ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ಏನಾದರೂ ವಿಷಯ ಎತ್ಕೊಂಡ್ರೆ ಸಾಕು ಧರ್ಮಸ್ಥಳ ಅಂತ ಲಿಂಕ್ ಮಾಡಿಬಿಡೋದು. ಅಲ್ಲೇನೋ ಇನ್ಸಿಡೆಂಟ್ ಆಯಿತು ಅಂದರೆ ಸಾಕು ಧರ್ಮಸ್ಥಳ ಲಿಂಕ್ ಮಾಡಿಬಿಡೋದು. ಯಾರೀ ಧರ್ಮಸ್ಥಳಕ್ಕೆ ಬೈತಾ ಇರೋರು? ಯಾರು ಧರ್ಮಸ್ಥಳದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರೋರು? ಧರ್ಮಸ್ಥಳದ ಬಗ್ಗೆ ನಾವು ಆ ಕ್ಷೇತ್ರದ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ, ಅಣ್ಣಪ್ಪನ ಸ್ವಾಮಿ ಬಗ್ಗೆ ಯಾರು ಏನೂ ಮಾತಾಡ್ತಾ ಇಲ್ಲ. ನೀವು ನೀವೇ ತೊಗೊಂಡೋಗಿ ತೊಗೊಂಡೋಗಿ ಅದನ್ನು ಲಿಂಕ್ ಮಾಡ್ಕೊತಾ ಇದ್ದಲ್ಲ, ಯಾಕೆ ಈ ಒಂದು ಪರಿಸ್ಥಿತಿ ಉಲ್ಬಣ ಆಗ್ತಾ ಇದೆ ಈ ಮಟ್ಟಿಗೆ ಅಂತ. ನಾನು ಧರ್ಮಸ್ಥಳ ಸಂಘದಲ್ಲಿರುವಂಥ ಕೆಲವೊಂದು ಹಲ್ಕ ಕೆಲಸಗಳು, ದರೋಡೆಗಳು, ಸುಲಿಗೆಗಳ ಬಗ್ಗೆ ನಾನು ಮಾತಾಡಿದೆ. ಯಾಕೆ ಈ ವರ್ಡ್ ಯೂಸ್ ಮಾಡಿದೆ ಅಂದರೆ ಇದೆಲ್ಲದಕ್ಕೂ ಕೂಡ ನನ್ನ ಹತ್ರ ವಿಡಿಯೋ ಆಡಿಯೋ ಸಾಕ್ಷಿ ಇದೆ, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡಿದೆ ಅಷ್ಟೇ. ಬಟ್ ನಾನು ಧರ್ಮಸ್ಥಳಕ್ಕೇನು ಮಾತಾಡ್ತಿಲ್ವಲ್ಲ, ಅಲ್ಲಿರುವಂಥ ಸಂಘ ಅಲ್ವಾ ಇದು, ಸಂಘದ ವಿಚಾರ ಮಾತಾಡ್ತಾ ಇದ್ರಿ. ಹಾಗೆಯೇ ಸೌಜನ್ಯ ಅಂತ ಬಂದರೆ ಸಾಕು ಧರ್ಮಸ್ಥಳದ ಬಗ್ಗೆ ಕೆಟ್ಟಾಗಿ ಮಾತಾಡಬೇಡಿ ಅಂತೀರಿ. ಇನ್ನೇನಾದ್ರೂ ಅಲ್ಲಿ ಇನ್ಸಿಡೆಂಟ್ ಆದರೆ ಸಾಕು ಧರ್ಮಸ್ಥಳ, ಯಾರೂ ಧರ್ಮಸ್ಥಳದ ಬಗ್ಗೆ ಯಾರು ಕೂಡ ಮಾತಾಡ್ತಿಲ್ಲ. ಈಗ ಸಂಧ್ಯಾ ನಾಗರಾಜ್ ಇದ್ದಾರೆ, ಮಾತಾಡ್ತೀನಿ. ಲಾಸ್ಟ್ ಟೈಮ್ ಅವರು ಕೂಡ ನಮ್ಮ ಆಫೀಸಲ್ಲಿ ಬಂದು ಮಾತಾಡ್ಬಿಟ್ಟು ಹೋಗಿದ್ರು, ಈಗಲೂ ಕೂಡ ಇದ್ದಾರೆ. ಮೇಡಮ್, ಈಗ ಏನಾದ್ರು ಮಾತಾಡಿದ್ರೆ ಸಾಕು ಧರ್ಮಸ್ಥಳ ಲಿಂಕ್ ಮಾಡ್ತಾ ಇದ್ದಾರೆ. ಈ ಧರ್ಮಸ್ಥಳ ಯಾಕೆ ಲಿಂಕ್ ಆಗ್ತಾ ಇದೆ ಆ್ಯಕ್ಚುಲಿ? ಇದು ಈಗ ಮೊನ್ನೆ ಅಷ್ಟೇ ಸಬ್ ಇನ್ಸ್ಪೆಕ್ಟರ್ ಮೇಲೆ ಒಂದು ಎಫ್ I R ಆಯಿತು, ಕಂಪ್ಲೇಂಟ್ ಆಯಿತು. ಆ ವಿಷಯ ಮಾಡಿದ್ರು ಕೂಡ ಧರ್ಮಸ್ಥಳದ ಯಾಕೆ ತರ್ತೀರಾ ಅಂತ ಈಗ ಅವ್ರ ಹೆಂಡತಿಗೆ ಬೇರೆ ಒಂಚೂರು ಯಾಕೋ ಹಿಂಸೆ ಕೊಡೋಕೆ ಶುರು ಮಾಡಿದ್ದಾರೆ ಅಂತ ಏನು ಹೇಳ್ತೀರಾ ಮೇಡಮ್?
ಧರ್ಮಸ್ಥಳ ಅಂದರೆ ಇದು ಧರ್ಮ ಇರುವಂಥ ಸ್ಥಳ ಅಂತ ಹೇಳಿ ಧರ್ಮಸ್ಥಳ ಅಂತ ಒಂದು ಗ್ರಾಮದ ಹೆಸರು ನೇಮಕ ಆಗಿದ್ದು. ಇಲ್ಲಿ ಧರ್ಮಸ್ಥಳ ಗ್ರಾಮದ ಹೆಸರು ಎತ್ತಬೇಕು ಹೊರತು ನಾವು ಯಾವ ವ್ಯಕ್ತಿಯ ಹೆಸರು ನಾವು ತೆಗಿತಾ ಇಲ್ವಲ್ಲ. ನಾವು ಹೇಳ್ತಾ ಇರೋದೇ ಧರ್ಮಸ್ಥಳ ಗ್ರಾಮ, ಗ್ರಾಮನ ಗ್ರಾಮನೇ ಹೇಳಬೇಕು. ಧರ್ಮಸ್ಥಳ ಅಂತ ಹೆಸರು ಎತ್ತಿದ ತಕ್ಷಣ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡುವಂಥದ್ದು.
ಹ್ಞೂ, ನಿಮಗೂ ಬಂದಿದೆಯಾ?
ಡೆಫಿನೆಟ್ಲಿ ನನ್ನ ಹೆಸರು ಇನ್ಕ್ಲೂಡ್ ಆಗಿದೆ.
ಓಕೆ.
ಸೊ ಇಲ್ಲಿ ಮುಖ್ಯವಾಗಿ ಸೌಜನ್ಯಳ ಶಕ್ತಿ ಓಡಾಡ್ತಾ ಇದೆ.
ಹ್ಞೂ ಹ್ಞೂ
ಸೌಜನ್ಯಳ ಶಕ್ತಿ, ಸೌಜನ್ಯಳ ಹೆಸರೇ ಇವತ್ತು ಧರ್ಮಸ್ಥಳದ ಹೆಸರು ಇಷ್ಟು ಸ್ಟ್ರಾಂಗ್ ಆಗಿರೋದು. ಆ್ಯಂಡ್ ಏನು ಪಿ ಎಸ್ ಐ, ಧರ್ಮಸ್ಥಳದ ಪಿ ಎಸ್ ಐ, ಅವ್ರನ್ನ ಧರ್ಮಸ್ಥಳದ ಪಿ ಎಸ್ ಐ ಅಂತಲೇ ಹೇಳಬೇಕು, ಇನ್ನೇನು ನಮ್ಮ ಬೆಂಗಳೂರು ಪಿ ಎಸ್ ಐ ಅಂತ ಹೇಳಕ್ಕೆ ಸಾಧ್ಯನಾ?
ಹ್ಞೂ ಅದೇ ಥರ ಸ್ಟೇಷನ್ನು.
ಧರ್ಮಸ್ಥಳದ P S I F I R ಆಗಿರುವಂಥದ್ದು.
ಹಾಂ
ಸೊ ಧರ್ಮಸ್ಥಳ ಪಿ ಎಸ್ ಐ ಅಂತಲೇ ಹೇಳಬೇಕು.
ಹ್ಞೂ
ಹೆಂಡತಿ ಗಂಡ ಜಗಳ ಕಿರುಕುಳ ಆಗಿರುವಂಥ case, so F I R ಮಾಡಿದ್ದಾರೆ ಧರ್ಮಸ್ಥಳದ ಪಿ ಎಸ್ ಐ ಅವರ ಹೆಂಡತಿ ಬೆಂಗಳೂರಲ್ಲಿ. ಸೊ ಆ ಕೇಸ್ ಬಗ್ಗೆ ಪ್ರಚಾರ ಆದರೆ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಕ್ಷೇತ್ರದ ಹೆಸರು ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ಯಾರು ಕ್ಷೇತ್ರದ ಹೆಸರು ಡ್ಯಾಮೇಜ್ ಮಾಡ್ತಾ ಇಲ್ಲ ಸ್ವಾಮಿ, ವ್ಯಕ್ತಿಗಳ ಹೆಸರು, ಊರಿನ ಹೆಸರು ಹೇಳ್ತಾ ಇದ್ದೀರಿ. ನಿಮಗೆ ಏನಾಗಿದೆ ಅಂದರೆ ಮೋಸ್ಟ್ಲಿ ಇವ್ರಿಗೆಲ್ಲರಿಗೂ ಬ್ರೈನ್ ಮ್ಯಾಪಿಂಗ್ ಆಗಬೇಕಾಗಿದೆ ಅನ್ಸುತ್ತೆ. ಎಲ್ಲರಿಗೂ ಹುಚ್ಚಿಡ್ಕೊಂಡಿದೆ ಸರ್, ಸೈಕ್ ಆಗೋಗಿದ್ದಾರೆ.
ಹ್ಞೂ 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 ಅಂದರೆ
ಅಸಹ್ಯ ಅನಿಸ್ತಾ ಇಲ್ವಾ ಸರ್?
ಅಲ್ಲಪ್ಪ, ಈಗ ಅವನು ಧರ್ಮಸ್ಥಳದಲ್ಲಿ ಸ್ಟೇಷನ್ ಇದ್ದಿದ್ದು, ಅವನು ಯಾಕೆ ತಪ್ಪು ಮಾಡ್ದ? ಮತ್ತೆ ಒಳ್ಳೇದು ಮಾಡ್ಬೇಕಾಗಿತ್ತು ತಾನೆ, ತಪ್ಪು ಮಾಡಿದ್ಕೆ ತಾನೇ ಎಫ್ I R ಆಗಿರೋದು.
ಎಸ್, ಹೆಂಡತಿಗೆ ಮೋಸ ಮಾಡ್ದ, ಹೆಂಡತಿಗೆ ಮೇಲೆ ದೌರ್ಜನ್ಯ ಕಿರುಕುಳ ಮಾಡ್ದ, ಸೊ ಅದು ತಪ್ಪು.
ಹಾಂ ಹಾಂ ಅಲ್ಲಿ ಇದ್ಕೊಂಡು ಹಂಗೆ ಮಾಡ್ಬೋದ ಅವನು? ಹ್ಞೂ
ಸೊ ಧರ್ಮಸ್ಥಳದ ಪಿ ಎಸ್ ಐ ಮೇಲೆ ಎಫ್ I R ಆಗಿದೆ. What's wrong in that? ಕಾನೂನು ಎಲ್ಲರಿಗೂ ಒಂದೇ.
ಓಕೆ. ಈಗ ಪಿ ಎಸ್ ಐ ಎಲ್ಲಿ ಕೆಲಸ ಮಾಡಿದ್ರೆ ಅಂತಂದರೆ ಅವನು ಅಲ್ಲಿ ಕೆಲಸ ಮಾಡಿದ್ರೆ ಅಂತ ಹೇಳಲೇಬೇಕಲ್ಲ, ಸ್ಥಳ ಹೇಳಲೇಬೇಕಲ್ವಾ?
ಹೌದು, ನಿಜ, ನಾನೇ ಹೇಳ್ತಾ ಇದ್ದೀನಿ.
ಹಾಂ, ಅದಕ್ಕೆ ಯಾಕೆ ಅವನು ಅದನ್ನು ಟಾರ್ಗೆಟ್ ಮಾಡ್ತಾರೆ? ಯಾರು ಟಾರ್ಗೆಟ್ ಮಾಡ್ತಾರೆ?
ಸೊ ಈಗ ಅವರ ವೈಫ್ ಮೇಲೆ ಧರ್ಮಸ್ಥಳ ಹೆಸರು ಬೇಕಂತಾನೆ ಡ್ಯಾಮೇಜ್ ಮಾಡೋಕೆ ಇದು ಮಾಡ್ತಾ ಇದ್ದಾರೆ.
ನೀವ್ಯಾಕೆ ಟಾರ್ಗೆಟ್ ಮಾಡಿ?
ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡುವಂಥದ್ದು ರೆಡಿ ಮಾಡ್ತಾ ಇದಾರಂತೆ.
ಹ್ಞೂ ಓ
ಇವತ್ತು ಧರ್ಮಸ್ಥಳ ಉದ್ಧಾರ ಆಗಿದೆ, ಧರ್ಮಸ್ಥಳ ಇದೆ ಅಂದರೆ ಧರ್ಮಸ್ಥಳದಲ್ಲಿರುವಂಥ ಗ್ರಾಮಸ್ಥರಿಂದ ಅಂತೂ ಸಾಧ್ಯ ಇಲ್ಲ ಸರ್.
ಹಾಂ
ರಾಜ್ಯಾದ್ಯಂತ ದೇಶಾದ್ಯಂತ ಪ್ರತಿ ಒಬ್ಬರು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಹೆಸರು ಪ್ರತಿಯೊಬ್ಬರು ಬಾಯಲ್ಲಿ ಬರುತ್ತೆ ಅಂದರೆ ಅದು ಜನರಿಂದ.
ಹ್ಞೂ ಹ್ಞೂ ಹಣೆ ಬರ ಏನಿದು?
ನಿಜವಾಗ್ಲೂ ಅಸಹ್ಯ ಫೀಲ್ ಆಗ್ತಾ ಇದೆ. ವ್ಯಕ್ತಿಗಳಿಗೆ ಗೌರವನೇ ಇಲ್ಲ. ಫಸ್ಟ್ ಆಫ್ ಆಲ್ ಆ ಕ್ಷೇತ್ರದಲ್ಲಿ ಯಾರೊಬ್ರು ದೊಡ್ಡ ವ್ಯಕ್ತಿಗಳಂತ ಇದ್ದಾರೆ, ಅವ್ರಿಗೆ ಗೌರವನೇ ಇಲ್ಲ. ಅವ್ರ ಗೌರವ ಅವರೇ ಕಳ್ಕೊಂಡಿದ್ದಾರೆ. ಅವ್ರು ತೋಡಿದಂಥ ಗುಂಡಿಗೆ ಅವರೇ ಬೀಳ್ತಾ ಇದ್ದಾರೆ. ಧರ್ಮಸ್ಥಳ ಒಂದು ಗ್ರಾಮ ನಾನು ಹೇಳ್ದಂಗೆ. ಸೊ ಆ ಗ್ರಾಮದಲ್ಲಿರುವಂಥ ಒಂದು police station Dharmasthala police station. Police ಸ್ಟೇಷನಲ್ಲಿರುವಂಥ ಧರ್ಮಸ್ಥಳದ ಎಸ್ ಐ, ಆ ಧರ್ಮಸ್ಥಳದ ಎಸ್ ಐ ಹೆಂಡ್ತಿಗೆ ಕಿರುಕುಳ ದೌರ್ಜನ್ಯ ಕೊಟ್ಟಿದ್ದಾನಂದರೆ ತನ್ನ ಹೆಂಡತಿ ಆದವಳು ನನ್ನ ಗಂಡ ಧರ್ಮಸ್ಥಳದ ಪಿ ಎಸ್ ಐ ಧರ್ಮಸ್ಥಳದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಈ ಥರ ದೌರ್ಜನ್ಯ ಮಾಡಿದ್ದಾನೆ, ಹಲ್ಲೆ ಮಾಡಿದ್ದಾನಂತ ಧರ್ಮಸ್ಥಳದ ಪಿ ಎಸ್ ಐ ಅಂತಾನೆ ಕಂಪ್ಲೇಂಟ್ ಕೊಡಬೇಕು. ಬೇರೆ ಏನು ಕೊಡೋಕ್ಕೆ ಸಾಧ್ಯ?
ಹ್ಞೂ ಅದೇ ಸ್ಟೇಷನಲ್ಲಿ ಕೆಲಸ ಮಾಡಿದ್ದಂದರೆ ಆ ಹೆಸರೇ ಕೊಡಬೇಕು.
ಹೌದು, ಕೊಡಬೇಕು.
ಹಾಂ
ಧರ್ಮಸ್ಥಳ ಅನ್ನೋ ಪದನೇ ಬಳಸಬಾರ್ದು ಅನ್ನೋದಕ್ಕೆ it's A ಗ್ರಾಮ ನೇಮ್, ಗ್ರಾಮದ ಹೆಸರು ವ್ಯಕ್ತಿಯ ಹೆಸರಲ್ವಾ.
ಹ್ಞೂ
ಆದರೆ ಧರ್ಮಸ್ಥಳದಲ್ಲಿರುವಂಥ ನಮ್ಮ ದೇವರು ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡೋಕ್ಕೆ ನಿಮಗಾಗಲಿ ನನಗಾಗಲಿ ಯಾರಿಗೂ ಯೋಗ್ಯತೆ ಇಲ್ಲ, ಯಾರಿಗೂ ಯೋಗ್ಯತೆ ಇಲ್ಲ. ದೇವರು ಬೇರೆ. ಇವತ್ತು ಪ್ರತಿಯೊಬ್ಬರ ಬಾಯಲ್ಲಿ ಸತ್ಯ ನುಡಿಸ್ತಾ ಇರೋದು ಅದೇ ಮಂಜುನಾಥ ಸ್ವಾಮಿ, ಅದೇ ಅಣ್ಣಪ್ಪ ಸ್ವಾಮಿ. ಆಗ್ತಾ ಇರುವಂಥ ಅನ್ಯಾಯ, ಅತ್ಯಾಚಾರ, ಅನಾಚಾರಗಳು, ಕಿರುಕುಳ ಎಲ್ಲ ನುಡಿಸ್ತಾ ಇರೋದು ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ.
ಹ್ಞೂ ಹ್ಞೂ.
ಯಾಕೆ ಧರ್ಮಸ್ಥಳ ಹೆಸರು ಬಳಸಬಾರ್ದು? ಬಳಸ್ಬಿಟ್ರೆ ನೋಟಿಸ್ ಕಳಿಸ್ಬಿಡ್ತೀರಾ? ಸೊ ಅದು ಧರ್ಮಸ್ಥಳ ಗ್ರಾಮ. ನೂರು ಸಲ ಹೇಳ್ತೀನಿ, ನಮ್ಮ ಮಂಜುನಾಥ ಸ್ವಾಮಿ ಇರೋದು ಒಂದು ಧರ್ಮಸ್ಥಳದ ಗ್ರಾಮದಲ್ಲಿ.
ಇದು wrightnews.